ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಆದೀಶ್ವರ್ ಭಾಗ್ಯ ಮತ್ತು ಕುಸುಮ ತಾಂಡವ್ ಮೇಲೆ ಸೆಟ್ ಮಾಡಿಕೊಂಡು ಕೋಪ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಟ್ರಿಪ್ಪಿಂದಾನೇ ಹೊರಗಡೆ ಬಂದ್ಬಿಡ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಬರ್ತಿದ್ದಾಗ ಆದಿ ಬರದೇ ಇರೋದನ್ನು ನೋಡಿದೆ, ಪೊಲೀಸ್ ಅವರು ಇನ್ಫಾರ್ಮ್ ಮಾಡಿದ್ದನ್ನು ನೋಡಿದೆ, ಆದಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡು ಭಾವಿಸ್ತಾರೆ, ಎಲ್ಲರೂ ಕೂಡ ಆತಂಕಗೊಳ್ತಾರೆ. ಈ ಕಡೆ ಕುಸುಮ ಮತ್ತು ಭಾಗ್ಯ ಕೂಡ ಆದೀಶ್ವರ್ ಮನೆಗೆ ಬಂದಿದ್ದಾರೆ. ಈ ಕಡೆ ಕಾಮತ್ ಅವರು ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾರೆ, ಮೀನಾಕ್ಷಿ ಅವರು ಅಳ್ತಿದ್ದಾರೆ. ಅದರ ನಡುವೆ ಇಲ್ಲಿ ಕಿಶನ್ ಏನೂ ಆಗಿರೋದಿಲ್ಲಪ್ಪ, ಇನ್ನೂ ಕನ್ಫರ್ಮೇಷನ್ ಇಲ್ಲ ಅಲ್ವಾ, ಸುಮ್ಮನೆ ಯಾಕೆ ಗಾಬರಿ ಆಗ್ತಿದ್ರ, ಅಣ್ಣ ಆಗದೇನೂ ಇರಬಹುದಲ್ವಾ ಅಂತ ಕಿಶನ್ ಅಂತ ಕಿಶನ್ ಧೈರ್ಯ ಹೇಳೋಕೆ ಮುಂದಾಗ್ತಾರೆ. ಅದರ ನಡುವೆ ಆಫೀಸಿಂದ ಒಂದು ಹುಡುಗ ಬಂದು ಕಾಮತ್ ಅವರ ಸೈನ್ ಬೇಕು ಅಂತ ಆದಿ ಸರ್ ಕೇಳಿದ್ದಾರೆ ಅಂತ ಹೇಳ್ತಾರೆ. ಆಗ ಆದೀಶ್ವರ್ ಆಫೀಸಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ. ಆದರೆ ಆದೀಶ್ವರ್ ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ಯಾರನ್ನ ನೋಡೋದಕ್ಕೆ ಇಷ್ಟಪಡ್ತಿಲ್ಲ ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೆ. ಆದರೆ ಇಲ್ಲಿ ಕಾಮತ್ ಅವರು ನನ್ನ ಮಗನ್ ನೋಡಲೇಬೇಕು, ಮಾತಾಡಲೇಬೇಕು ಅಂತ ಹೊರಡ್ತಾರೆ. ಎತ್ತ ಕಡೆ ಕುಸುಮ ಮತ್ತೆ ಭಾಗ್ಯನ ನಿಜವಾಗ್ಲೂ ಕನಿಕಾ ಅವಮಾನ ಮಾಡಿದೆ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಈ ಕಡೆ ಕುಸುಮ ತುಂಬ ಬೇಜಾರು ಮಾಡ್ಕೋತಾರೆ. ಆ ಜೊತೆಗೆ ಇಲ್ಲಿ ನಾನು ದಿನ ಹೋಗಿ ನೋಡಬೇಕು, ಯಾಕೆ ಕೋಪ ಮಾಡ್ಕೊಂಡು ಅವ್ನ ಮನ್ಸಿಗೆ ಏನಾಗಿದೆ ಅಂತ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಅವರು ಆಫೀಸ್ಗೆ ಹೋಗ್ತಾರೆ. ಭಾಗ್ಯ ಮನೆ ಕಡೆ ಬರ್ತಾರೆ. ಇದರ ನಡುವೆ ಆದೀಶ್ವರ್ ಮೀಟಿಂಗ್ ಮಾಡ್ತಿರ್ತಾರೆ. ಕಾಮತ್ ಅವರು ಹೋಗ್ತಾರೆ. ಕಾಮತ್ ಅವರು ಹೋಗಿದ್ದೆ ಮೀಟಿಂಗಿಂದ ಎಲ್ಲರನ್ನೂ ಕೂಡ ಕಳಿಸಿ ಮಗನ ಜೊತೆ ಮಾತಾಡಬೇಕು ಅಂತ ಮುಂದಾಗ್ತಾರೆ. ಅದರ ನಡುವೆ ತಾಂಡು ಮತ್ತೆ ಶ್ರೇಷ್ಠ ಇಬ್ರು ಕೂಡ ಆಫೀಸಿಗೆ ಬಂದಿದ್ದಾರೆ. ಈ ಕಡೆ ಶ್ರೇಷ್ಠ ಎಮ್ ಎಲ್ ಎನ ತೋರಿಸಿ ಒಳಗಡೆ ಹೋಗ್ತಾಳೆ. ಬಟ್ ತಾಂಡವ್ಗೆ ಯಾವುದೇ ರೀತಿಯ ಕಾರ್ಡ್ ಇಲ್ಲ, ಕಾರ್ಡ್ ಕೂಡ ಡಿನೈಡ್ ಅಂತ ಬರ್ತದೆ. ಹಾಗಾಗಿ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಇಲ್ಲಿ ತಾಂಡವ್ ನನ್ನ ಬ್ರದರ್ ಅವರು, ಅವ್ರು ನನ್ನ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ, ನಾನು ಒಳಗಡೆ ಹೋಗಲೇಬೇಕು, ಈ ಪ್ರಾಜೆಕ್ಟ್ನ ಹ್ಯಾಂಡಲ್ ಮಾಡ್ತಿರುವುದೇ ನಾನು ಅಂತ ಎಷ್ಟೇ ಹೇಳಿದ್ರು ಕೂಡ ಸೆಕ್ಯೂರಿಟಿ ಅವರನ್ನು ಒಳಗಡೆ ಬಿಡುವುದಕ್ಕೆ ಒಪ್ಕೋತಾ ಇಲ್ಲ. ಎತ್ತ ಕಡೆ ಏನಾಯಿತು ಅದೇ, ಯಾಕೆ ಇಷ್ಟು ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಮನೆಗೆ ಬರ್ದಾಗೆ ತುಂಬ ಅಪ್ ಅಪ್ಸೆಟ್ ಆಗಿದೆಯಾ ಅಂತ ಕಾಮತ್ ಅವರು ಕೇಳ್ತಿದ್ರೆ, ನನ್ನ ನಂಬಿಕೆ ದ್ರೋಹ ಮಾಡಿಬಿಟ್ರು, ನನ್ನ ನಂಬ್ದವರು ಮಗದೊಮ್ಮೆ ನನಗೆ ಮೋಸ ಮಾಡಿಬಿಟ್ರು, ತುಂಬ ಹರ್ಟ್ ಆಗ್ತದೆ ಅಪ್ಪ ಅಂತ ಹೇಳ್ತಾರೆ. ಅದು ಏನು ಮಾತಾಡ್ತಿದ್ಯಾ, ಯಾರು ಏನು ಮಾಡಿದ್ರು ಅಂತ ಕೇಳಿದಾಗ ಈ ಕಡೆ ಭಾಗ್ಯ ಕುಸುಮ ಅವರು ಎಲ್ಲರೂ ಕೂಡ ಸತ್ಯವನ್ನ ಮುಚ್ಚಿಟ್ಬಿಟ್ರು, ತಾಂಡವೇ ಭಾಗ್ಯ ಗಂಡ ಅನ್ನೋ ವಿಷಯವನ್ನ ನನ್ನಿಂದ ಮುಚ್ಚಿಟ್ಬಿಟ್ರು ಅಂದಾಗ, ಏನು ಭಾಗ್ಯ ಗಂಡ ತಾಂಡವ್ ಅನ್ನೋದು ನಿನಗೆ ಗೊತ್ತಿರ್ಲಿಲ್ವಾ, ನನಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತಲ್ಲ ಭಾಗ್ಯ ಗಂಡ ತಾಂಡವ್ ಅಂತಕ್ಕಂಥದ್ದು ಅಂತ ಹೇಳ್ತಾರೆ. ಹೌದು, ನಿನ್ನ ಹತ್ರ ಯಾಕೆ ಅವಳು ಅವಳು ಪರ್ಸ್ನಲ್ ವಿಷಯವನ್ನ ನಿನ್ನ ಹತ್ರ ಹೇಳ್ಕೋಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ? ಫ್ರೆಂಡ್ ಆದ ಮಾತ್ರಕ್ಕೆ ಅವರ ಪರ್ಸ್ನಲ್ ವಿಷಯ ನಿನ್ನ ಹತ್ರ ಹೇಳ್ಕೋಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು ಅಂತ ಅನ್ನಿಸ್ತಿಲ್ವಾ ಅದೇ ನಿನಗೆ ಅಂತ ಹೇಳಿ ಕಾಮತ್ ಅವರು ಕೇಳ್ತಾರೆ. ಅದರ ನಡುವೆ ಸೆಕ್ಯೂರಿಟಿ ಗಾರ್ಡ್ ಬಂದದ. ಇಲ್ಲಿ ತಾಂಡವ್ ಸರ್ ತುಂಬಾನೇ ತೊಂದರೆ ಮಾಡ್ತಿದ್ದಾರೆ, ಒಳಗಡೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಕಾರ್ಡ್ ಕೂಡ ಡಿನೈಡ್ ಅಂತ ಬರ್ತದೆ, ಒಳಗಡೆ ಕಳಿಸ್ಲ ಸರ್ ಅಂದಾಗ ಬೇಡ ಅಂತ ಹೇಳ್ತಾರೆ. ತದನಂತರ ಯಾಕೆ ಅನ್ನೋದನ್ನ ಇವಾಗ ಹೇಳ್ತೀನಿ ಇರಿಯಪ್ಪ ಅಂತ ಹೇಳಿ ಟಿವಿ ಆನ್ ಮಾಡ್ತಾರೆ. ಅಲ್ಲಿ ತಾಂಡವ್ನ ತೋರಿಸ್ತಾರೆ. ಈ ಕಡೆ ತಾಂಡವ್ನ ನೋಡಿದೆ, ಇವನು ಯಾಕೆ ಇಲ್ಲಿ ಕೆಲಸ ಮಾಡ್ತಿದ್ದಾನೆ, ಇವನೇ ಅಲ್ವಾ ಭಾಗ್ಯ ಗಂಡ, ಇವನು ಯಾಕೆ ಇಲ್ಲಿದ್ದಾನೆ ಅಂತ ಕಾಮತ್ ಅವರು ಕೇಳಿದಾಗ ತಾಂಡವ್ ಇಲ್ಲೇ ಕೆಲಸ ಮಾಡ್ತಿರೋದಪ್ಪ, ಅದಕ್ಕೋಸ್ಕರನೇ ನಾನು ಹೇಳುದು ತಾಂಡವ್ರನ್ನ ಕರ್ಕೊಂಡು ಭಾಗ್ಯ ಅವ್ರ ಮನೆಗೆ ಎಷ್ಟು ಬಾರಿ ಹೋಗಿದ್ದೇನೆ, ಆದರೆ ಭಾಗ್ಯ ಅವರಾಗ್ಲಿ ಕುಸುಮ ಅವರಾಗ್ಲಿ ತಾಂಡವಾಗ್ಲಿ ಯಾವುದೂ ಕೂಡ ಯಾವತ್ತೂ ಕೂಡ ಯಾರು ಕೂಡ ಸತ್ಯ ಹೇಳಲೇ ಇಲ್ಲ. ಅದಕ್ಕೋಸ್ಕರನೇ ನನಗೆ ತುಂಬ ಹರ್ಟ್ ಆಗ್ತಿರೋದು. ನನ್ನ ಫ್ರೆಂಡ್ ಭಾಗ್ಯ ಅವ್ರ ಹತ್ರ ಹೇಳ್ಬೋದಿತ್ತಲ್ವಾ ತಾಂಡವೇ ನನ್ನ ಗಂಡ ಅಂತ, ಯಾಕೆ ಹೇಳಲಿಲ್ಲ ಅವರು ಅಂತ ಹೇಳಿದಾಗ ಈ ಕಡೆ ಕಾಮತ್ ಅವ್ರಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಜೊತೆಗೆ ಈ ತಾಂಡವ್ಗೆ ಯಾಕೆ ಕೆಲಸ ಕೊಟ್ಟೆ, ಇವನನ್ನ ನಿನ್ನ ಹತ್ರ ಇಟ್ಕೊಂಡಿದ್ಯಾ ಅನ್ನೋದೇ ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ವಾ, ಬ್ರದರ್ ಬ್ರದರ್ ಅಂತಿದ್ದ, ಹಾಗಾಗಿ ನನಗೂ ಕೂಡ ಗೊತ್ತಾಗಿಲ್ಲ ಅಂತ ಹೇಳಿ ಕಾಮತ್ ಅವರು ಹೇಳ್ತಾರೆ. ಮೊದಲು ಇವನನ್ನ ಇಲ್ಲಿಂದ ಹೊರಗಡೆ ದಬ್ಬು, ಇವನಂತೂ ಮನುಷ್ಯ ಸರಿನೇ ಇಲ್ಲ ಅಂತ ಹೇಳ್ತಾರೆ. ಹೌದು, ನಿನಗೆ ಗೊತ್ತಾಯ್ತು ಅಂತ ಕೇಳಿದಾಗ ಆ ಒಂದು ಟ್ರಿಪ್ಪಲ್ಲಿ ಇವರು ಕುಡಿದ ಮತ್ತಲ್ಲಿ ನನ್ನ ಮೇಲೆ ರೇಗಿದ್ರು, ಏಕವಚನದಲ್ಲಿ ಮಾತಾಡಿದ್ರು. ಜೊತೆಗೆ ತನ್ವಿ ಕಾಣಿ ಆಗಿರೋದ್ರಿಂದ ನನಗೆ ತುಂಬ ಹರ್ಟ್ ಆಗಿದೆ, ಯಾಕಂದ್ರೆ ನಾನು ಅವರ ಅಪ್ಪ ಅಂತ ಹೇಳಿದ್ರು. ಭಾಗ್ಯಕ್ಕೆ ತೊಂದರೆ ಕೊಟ್ಟಿರೋದ್ರ ಬಗ್ಗೆ ಕೂಡ ಹೇಳಿದ್ರು. ಆಗ ನನಗೆ ವಿಷಯ ಗೊತ್ತಾಯ್ತು, ತುಂಬ ಬೇಜಾರಾಯ್ತುಪ್ಪ ಅಂತ ಹೇಳಿ ಅದೇ ಹೇಳಿದಾಗ ಬೇಜಾರು ಮಾಡ್ಕೋಬೇಡ, ಖಂಡಿತ ಭಾಗ್ಯ ಬಗ್ಗೆ ಯಾಕೆ ಇಷ್ಟು ಬೇಜಾರು ಮಾಡ್ಕೋತಿದ್ಯಾ, ಪಾಪ ಭಾಗ್ಯ ತುಂಬ ಒಳ್ಳೆ ಹುಡುಗಿ, ಏನೋ ವಿಷಯ ಮುಚ್ಚಿಟ್ಟಿರ್ಬೋದು ಅಂತ ನನಗೆ ಎಷ್ಟು ಹರ್ಟ್ ಆಗಿದೆ ಗೊತ್ತಾ ಅಪ್ಪ ಅಂತ ಹೇಳಿ ಅದೇ ಹೇಳ್ತಿದ್ದಾರೆ. ನನ್ಗೆ ಅರ್ಥ ಆಗತ್ತೆ, ನಾವು ತುಂಬ ಒಬ್ರನ್ನ ಹಚ್ಕೊಂಡು ನಮ್ಮವರು ಅಂತ ಅನ್ಕೊಂಡವರು ಈ ರೀತಿ ನಮಗೆ ಗೊತ್ತಿಲ್ಲದಾಗ ವಿಷಯವನ್ನ ಮುಚ್ಚಿಟ್ರೆ ತುಂಬ ಹರ್ಟ್ ಆಗುತ್ತೆ ಅಂತ. ಆದ್ರೂ ಕೂಡ ಭಾಗ್ಯ ಬಗ್ಗೆ ತಪ್ಪಿ ತಿಳ್ಕೊಬೇಡ ಮಗ್ನೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕಾಮತ್ ಅವರು ಹೊರಗಡೆ ಬರ್ತಾರೆ. ತಾಂಡವ್ ನಾನು ಹೋಗ್ಲೇಬೇಕು ಒಳಗಡೆ ಅಂತ ಹಠಕ್ ಮಾಡ್ತಿದ್ದಾಗ ಈ ಕಡೆ ಕಾಮತ್ ಅವರು ನೀನ್ ಯಾಕೆ ಇಲ್ಲಿಗೆ ಬಂದಿದ್ದ, ಮೊದಲು ಇವನನ್ನ ಇಲ್ಲಿಂದ ಓಡಿಸಿ, ಹೋಗ್ಲಿಲ್ಲ ಅಂದ್ರೆ ಪೊಲೀಸ್ ಅವ್ರನ್ನ ಕರೆಸಿ ಒದ್ದು ಹೊರಗಡೆ ಕಳಿಸಿ ಅಂತ ಹೇಳ್ತಾರೆ. ನಿಜಕ್ಕೂ ಇದರಿಂದಾಗೆ ತಾಂಡವ್ಗೆ ಮುಗೀತು ನನ್ನ ಈ ಒಂದು ಆಫೀಸಲ್ಲಿ ಕತೆ ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಶ್ರೇಷ್ಠ ಕೂಡ ಬರ್ತಾಳೆ. ಈ ಕಡೆ ಶ್ರೇಷ್ಠನೂ ಕೂಡ ಕೆಲಸದಿಂದ ತೆಗ್ದಾಕು ಅಂತ ಅಪ್ಪ ಹೇಳಿದ್ದಾರೆ. ಕೊನೆಗೂ ಇಲ್ಲಿ ಶ್ರೇಷ್ಠ ತಾಂಡವ್ ಕೆಳಗಡೆ ಇಳಿದು ಬರ್ತಿದ್ದಾಗೆ ಮುಗೀತು ಶ್ರೇಷ್ಠ. ಇನ್ನು ಈ ಆಫೀಸು ಪ್ರಾಜೆಕ್ಟು ಎಲ್ಲ ಮುಗ್ದು ಹೋಯ್ತು. ಬ್ರದರ್ಗೆ ಹೋಗಿದೆ ಇವರು, ನಾನು ಭಾಗ್ಯ ಗಂಡ ಅಂತ ಎಲ್ಲ ಹೇಳ್ಬಿಟ್ಟಿರ್ತಾರೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಏನ್ ಮಾತಾಡ್ತಿದ್ಯಾ ತಾಂಡವ್, ನನಗೆ ಯಾಕೋ ಇವ್ರು ಹೇಳಿ ಗೊತ್ತಾಗೋಕ್ಕೂ ಮುನ್ನೆನೆ ಆದೀಶ್ವರ್ ಅವ್ರಿಗೆ ವಿಷಯ ಗೊತ್ತಾಗಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅವರು ತುಂಬಾ ಬೇಜಾರು ಮಾಡ್ಕೊಂಡು ಆ ಒಂದು ಟ್ರಿಪ್ಪಿಂದ ಬಂದಾಗ್ಲೇ ನನ್ಗೆ ಅನುಮಾನ ಆಯ್ತು, ಖಂಡಿತವಾಗ್ಲೂ ನಿಮ್ಮ ಅಮ್ಮನೋ ಭಾಗ್ಯನೋ ಈ ವಿಷಯ ಹೇಳಿರ್ತಾರೆ ಅಂತಾಗ ನಿನ್ಗೆ ಯಾಕಾಗ ಅನ್ನಿಸ್ತದೆ ಅಂತ ತಾಂಡವ್ ಕೇಳಿದಾಗ ಆ ಒಂದು ಟ್ರಿಪ್ ಇಡೀ ಪೂರ್ತಿ ನಿಮ್ಮಮ್ಮ ಭಾಗ್ಯ ಕಂಡ ತಾಂಡವ್ ಅನ್ನೋದನ್ನೇ ಹೇಳೋಕೆ ಟ್ರೈ ಮಾಡ್ತಿದ್ರು ನೆನೆಸ್ಕೋಬೇಕಿದ್ರೆ ಅಂತ ಹೇಳ್ತಾರೆ. ಸರಿಯಾಗಿ ಅಲ್ಲಿಗೆ ಕುಸ್ಮೋರ್ ಕೂಡ ಬರ್ತಾರೆ. ಕುಸ್ಮೋರು ಬರ್ತಿದ್ದಾಗೆ ನೋಡಿದ್ಯಾ ಏನಾಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಹೇಗ್ ಬರ್ತಿದ್ದಾನೆ ನಿಮ್ಮಮ್ಮ ಅಂತ ಹೇಳ್ತಾರೆ. ಅಮ್ಮ ಮಗನ ಮುಖಾಮುಖಿ ಆಗತ್ತೆ. ಬಟ್ ಇಲ್ಲಿ ಅಮ್ಮ ಯಾವುದೇ ರೀತಿಯಲ್ಲೂ ಕೂಡ ತಾಂಡವ್ ಜೊತೆ ಮಾತಾಡೋಕೆ ಮುಂದಾಗ್ತಿಲ್ಲ. ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠಗೆ ಗ್ರಾಚಾರ ಬಿಡಿಸಿದ್ದ ಈ ಕಡೆ ಒಳಗಡೆ ಹೋಗ್ತಿದ್ದಾರೆ. ಆತ ಕಡೆ ಕಾಮತ್ ಅವರು ಮನೆಗೆ ಬರ್ತಿದ್ದಾಗೇನೆ ಇಲ್ಲಿ ಆ ಭಾಗ್ಯ ಎಲ್ಲಮ್ಮ ಹೋದ್ರ ಭಾಗ್ಯ ಅಂತ ಕೇಳ್ತಾರೆ ಪೂಜಾನ. ಹಾ ಮಾವ ಹೋದ್ರು ಭಾಗ್ಯಕ್ಕ ಮತ್ತೆ ಅತ್ತೆ ಅಂತ ಹೇಳ್ತಾಳೆ ಪೂಜಾ. ನಂತರ ಏನಾಯ್ತು, ಅದು ಯಾಕಷ್ಟು ಬೇಜಾರು ಮಾಡ್ಕೊಂಡಿದ್ದ ಅಂತ ಕೇಳ್ತಿದ್ದಾರೆ ಇಲ್ಲಿ ಮೀನಾಕ್ಷಿ ಮತ್ತೆ ಕನಿಕಾ. ಇಲ್ಲಿ ಆದಿಗೆ ತಾಂಡವೇ ಭಾಗ್ಯ ಗಂಡ ಅನ್ನೋ ವಿಷಯ ಗೊತ್ತಾಗಿದೆ. ನನಗೇನೋ ತಾಂಡವಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತ ಗೊತ್ತಿರ್ಲಿಲ್ಲ, ಬಟ್ ನಿಮ್ಗಾದ್ರೂ ಗೊತ್ತಿರ್ಬೇಕಿತ್ತಲ್ವಾ ಅಂತಾಗ ಅಯ್ಯೋ ನಮಗೂ ಕೂಡ ವಿಷಯ ಗೊತ್ತಿರ್ಲಿಲ್ಲ, ತಾಂಡವ್ ಭಾಗ್ಯ ಗಂಡ ಅನ್ನೋ ವಿಷಯ ಬ್ರೋ ಗೊತ್ತಿದೆ ಅಂತಾನೆ ಅನ್ಕೊಂಡಿದ್ವಿ ಅಂತ ಕನಿಕಾ ತುಂಬಾ ಚೆನ್ನಾಗಿ ಡ್ರಾಮಾ ಮಾಡ್ತಾರೆ. ಈ ಕಡೆ ಭಾಗ್ಯ ಇಂದಾನೆ ಇಷ್ಟೆಲ್ಲ ಆಗಿರೋದು, ನಮ್ಮ ಬ್ರದರ್ ಅವಳಿಗೋಸ್ಕರ ಎಷ್ಟೆಲ್ಲ ಮಾಡಿದ್ರು, ಆದ್ರೆ ಆ ಭಾಗ್ಯ ಸತ್ಯವನ್ನ ಮುಚ್ಚಿಟ್ಟು ನನ್ನ ಬ್ರದರ್ಗೆ ಮೋಸ ಮಾಡಿದಾಳೆ ಅಂತ ಹೇಳಿ ಕನಿಕಾ ಮಾತನಾಡ್ತಿದ್ದಾಳೆ. ಸಿಕ್ಕಿದ್ದೆ ಚಾನ್ಸು ಅಂತ ಅಕ್ಕನ ಬಗ್ಗೆ ಎಷ್ಟೆಲ್ಲ ಕೆಳಗಿಟ್ಟು ಮಾತಾಡ್ತಿದ್ಯಾ ಅಲ್ವಾ ಕನಿಕಾ ಅಂತ ಪೂಜಾ ತುಂಬಾನೇ ಸಿಟ್ಟು ಮಾಡ್ಕೋತಾಳೆ, ಕೋಪ ಮಾಡ್ಕೋತಾಳೆ. ಈ ಕಡೆ ಕಾಮತ್ ಅವರು, ಏನ್ ಪೂಜಾ, ಯಾಕೆ ಈ ವಿಷಯ ಎಲ್ಲ ಮುಚ್ಚಿಟ್ಟು ಹೇಳ್ಬೋದಿತ್ತಲ್ವಾ ಅಂದಾಗ, ಅದು ಮಾವ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ದಾಳೆ ಪೂಜಾ. ನೀನೇನೋ ಕ್ಷಮೆ ಕೇಳ್ತಿದ್ಯಮ್ಮ, ಆದ್ರೆ ನನ್ನ ಮಗನ ಮನ್ಸಿಗೆ ಹರ್ಟ್ ಆಗಿದೆ ಅಲ್ವಾ, ಅದನ್ನು ಯಾರೂ ಕೂಡ ಕಡಿಮೆ ಮಾಡೋದಕ್ಕಾಗೋದಿಲ್ಲ, ಅಷ್ಟು ಘಾಸಿ ಮಾಡ್ಕೊಂಡಿದ್ದಾನೆ ಅವನು. ಯಾಕೆ ನನ್ನ ಮಗನ ಬದುಕಲ್ಲಿ ಈ ರೀತಿ ಆಗ್ತದೆ? ಅವನು ಪ್ರೀತಿ ಮಾಡಿದ ಹುಡುಗಿ ಮೋಸ ಮಾಡಿ ಹೋದ ಮೇಲೆ ಕೊನೆಯದಾಗಿ ಅವನು ಬೇಜಾರು ಮಾಡ್ಕೊಂಡಿದ್ದು ಇಷ್ಟು ಅಂದ್ರೆ ಅದು ಇವತ್ತೇನೆ ಅಂತ ಹೇಳಿ ಕಾಮತ್ ಅವರು ಹೇಳ್ತಿದ್ದಾರೆ. ಈ ಕಡೆ ಕಿಶನ್ಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಇಲ್ಲ ಭಾಗ್ಯ ಅವರು ಹೇಳ್ಬಿಡ್ಬೇಕಿತ್ತು, ನಿಜವಾಗ್ಲೂ ನಾನು ಟ್ರಿಪ್ ಕರ್ಕೊಂಡು ಹೋಗಿ ತಪ್ಪು ಮಾಡ್ಬಿಟ್ಟೆ ಅಂತ ಅನ್ನಿಸ್ತದೆ, ಎಲ್ಲ ಕೂಡ ಅದರಿಂದನೇ ಆಯ್ತು ಅನ್ನಿಸ್ತದೆ ಅಂತ ಕಿಶನ್ ಕೂಡ ಬೇಜಾರು ಮಾಡ್ಕೋತಾರೆ. ತದನಂತರ ಆತ ಕಡೆ ಕುಸುಮ ಅವರು ಆದೀಶ್ವರನ ಭೇಟಿ ಮಾಡೋದಕ್ಕೆ ಅಂತ ಆಫೀಸ್ಗೆ ಹೋಗ್ತಾರೆ. ಸೆಕ್ಯೂರಿಟಿ ಗಾರ್ಡ್ ಅವರನ್ನ ಕೂಡ ಬಿಡ್ತಿಲ್ಲ. ಆದ್ರೂ ನಾನು ಮಾತಾಡ್ಲೇಬೇಕು, ಅವ್ರು ನನ್ನ ಫ್ರೆಂಡು ಹಾಗೆ ಹೀಗೆ ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ದಾರೆ. ಅಷ್ಟರಲ್ಲಿ ಆದಿ ಅವರೇ ಹೊರಗಡೆ ಬರ್ತಾರೆ. ಇಲ್ಲಿ ಆದಿ ಅಂತ ಹೇಳಿ ಫ್ರೆಂಡು ಅಂತ ಹೇಳಿ ಮಾತಾಡ್ಸೋಕೆ ಮುಂದಾಗ್ತಿದ್ದಾರೆ. ಬಟ್ ಆದಿ ಯಾವುದೇ ರೀತಿಯಲ್ಲೂ ಕೂಡ ಕುಸುಮ ಅವ್ರ ಜೊತೆ ಮಾತಾಡೋದಕ್ಕೆ ರೆಡಿ ಇಲ್ಲ. ಈ ಕಡೆ ಭಾಗ್ಯ ಮನೆಗೆ ಬರ್ತಿದ್ದಾಗೆ ಏನಾಯ್ತು, ಆದೀಶ್ವರ್ ಹುಷಾರಾಗಿದ್ದಾರಾ ಅಂದಾಗ, ಹಾ ಅವ್ರಿಗೇನೂ ಆಗಿಲ್ಲ, ಆಫೀಸಲ್ಲಿದ್ದಾರೆ ಅಂತ ಹೇಳ್ತಾರೆ. ಹೌದು ಕುಸುಮ ಎಲ್ಲಿ ಅಂತ ಹೇಳಿ ಧರ್ಮ ಅಂಕಲ್ ಕೇಳಿದಾಗ, ಅತ್ತೆ ಆದಿಯವ್ರನ್ನ ಭೇಟಿ ಮಾಡಬೇಕು ಅಂತ ಆಫೀಸ್ಗೆ ಹೋದ್ರು, ನಾನು ಕೂಡ ಹೋಗಿ ಅಂತ ಹೇಳಿ ಬಂದೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಇದೆಲ್ಲ ಯಾಕೆ ಬೇಕಿತ್ತು ಈ ಸಮಯದಲ್ಲಿ ಅಂತ ಸುನಂದ್ ಅವರು ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕೊನೆಗೂ ಕೂಡ ಆ ಶ್ರೇಷ್ಠ ಅನ್ಕೊಂಡಾಗೆ ತಾಂಡವ ಆ ಒಂದು ಆಫೀಸಿಂದ ಹೊರಗಡೆ ಬಂದಾಯ್ತು. ತಾಂಡವ್ ಮತ್ತೆ ಭಾಗ್ಯ ಗಂಡ ಹೆಂಡತಿ ಅನ್ನೋ ವಿಷಯ ಆದಿಗೆ ಗೊತ್ತಾಯ್ತು. ಇತ್ತ ಕಡೆ ಕುಸುಮ ಅವರು ಆದೀಶ್ವರ್ ಅವರ ಮನಸ್ಸನ್ನು ಬದಲಾಯಿಸ್ತಾರೆ. ಕೋಪಗೊಂಡಂತ ಆದೀಶ್ವರ ಕುಸುಮ ಅವರ ಮಾತು ಕೇಳ್ತಿದ್ದಾಗೆ ನಿಜವಾಗ್ಲೂ ಕೂಡ ಅವರ ಒಂದು ಕೋಪ ಕಡಿಮೆ ಆಗಿ ಮಗದೊಮ್ಮೆ ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಅವ್ರ ಜೊತೆ ಮೊದಲು ಹೇಗಿದ್ರು ಅದೇ ರೀತಿಯಾಗಿ ಇಲ್ಲಿ ತಾಂಡವ್ಗೂ ಕೂಡ ಒಂದು ಆಫೀಸ್ಗೆ ಎಂಟ್ರಿ ಕೊಡಿಸ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ.